Hi friends, welcome to Shruthi Edu Center. Today we will learn how to write about a mobile phone in an essay. Before that, if you are not subscribed my channel, please subscribe. Let's see now. We should keep three things or factors in mind while writing an essay. First one, introduction. Second, body paragraphs. Third one, sum up. Mobile phones have had an enormous impact on many aspects of our lives. They have significantly changed the way we communicate with each other in both our personal and our professional lives. In the other hand, there are several obvious benefits. The most important benefit is that mobile phones can be used to call for help in the most inaccessible places, as for example, when a car breaks down in a remote area or emergency services can be called to the scene of an accident without delay. Moreover, being easily contactable every minute of the day has real advantages for business people and for working parents. From information to entertainment, from matrimony to convocation, from booking a cab to paying bills, every activity of ours can be carried out on the mobile phone. By far the most common criticism of mobile phone is the fact that we are now expected to be available 24/7. Before mobile phones were invented, the time spent away from work was our own. But now it seems that the separation between work and free time has disappeared. In addition, mobile phones pose certain health risks and can be dangerous if drivers use them at the wheel or if people cross busy roads while texting. There have been several mobile phones related accidents and fatalities. One more negative effect is that in public places, such as on the train or at the cinema, there is no escape from the noise of annoying ringtones and loud, one-sided conversations. To sum up, although there are some clear drawbacks to mobile phones, their efficiency, portability, and multifunctional abilities have greatly enhanced most aspects of our lives, and the plus points certainly offset the downsides. Friends, ನಾವು ಎಸ್ಸೆಯನ್ನು ಬರಿಬೇಕಾದ್ರೆ ಮೊದಲು ಇಂಟ್ರಡಕ್ಷನ್ ನಾವು ಬರಿಬೇಕಾಗತ್ತೆ. ಫಸ್ಟ್ ಪ್ಯಾರಾಗ್ರಾಫ್ ನಮಗೆ ಇಂಟ್ರಡಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ನಾವು ನೋಡೋದು ಹಾಗಿದ್ರೆ ಈ ಪ್ಯಾರಾ ಏನು ಹೇಳುತ್ತೆ ಅಂದರೆ, ಮೊಬೈಲ್ ಫೋನ್ಗಳು ನಮ್ಮ ಜೀವನದ ಹಲವು ಅಂಶಗಳ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ನಮ್ಮ ವೈಯಕ್ತಿಕ ಜೀವನ ಆಗಿರ್ಬೋದು, ವೃತ್ತಿಪರ ಜೀವನ ಆಗಿರ್ಬೋದು, ಪರ್ಸ್ನಲ್ ಮತ್ತೆ ಪ್ರೊಫೆಷನಲ್ ಲೈಫ್, ಆಯ್ತಾ? ಸೊ ಇಲ್ಲಿ ನಾವು ಪರಸ್ಪರ ಏನ್ ಮಾಡ್ತೀವಿ, ಸಂವಹನ ನಡೆಸುವಂತಹ ವಿಧಾನವನ್ನ ಏನ್ ಮಾಡ್ತಾ ಇದೆ, ಅದು ಬದಲಾವಣೆಯನ್ನ ಮಾಡ್ತಾ ಇದೆ ಮೊಬೈಲ್ ಫೋನ್ಗಳು. ಇದನ್ನ ಈ ಪ್ಯಾರಾಗ್ರಾಫ್ ತಿಳಿಸುತ್ತೆ. ಹಾಗೇನೆ ಇಲ್ಲಿ ಮತ್ತೊಂದೆಡೆ ಹಲವಾರು ಸ್ಪಷ್ಟ ಪ್ರಯೋಜನಗಳನ್ನ ಕೂಡ ನಾವು ಮೊಬೈಲಿಂದ ಪಡ್ಕೋಬಹುದಾಗಿರುತ್ತೆ. ಅತ್ಯಂತ ಪ್ರಮುಖವಾದಂತಹ ಇಂಪಾರ್ಟೆನ್ಸ್ ಆ ಒಂದು ಪ್ರಯೋಜನಗಳು ಯಾವುದು ಅಂತ ಹೇಳಿದ್ರೆ, ಮೊಬೈಲ್ ಫೋನ್ಗಳನ್ನ ಅತ್ಯಂತ ದುರ್ಗಮ ಸ್ಥಳಗಳಲ್ಲಿ ನಾವೇನ್ ಮಾಡ್ತೀವಿ, ಸಹಾಯಕ್ಕಾಗಿ ನಾವೇನ್ ಮಾಡ್ತೀವಿ, ಕರೆಯನ್ನ ಮಾಡೋದಕ್ಕೆ, ಅಂದ್ರೆ ಕಾಲನ್ನ ಮಾಡೋದಕ್ಕೆ, ಮೆಸೇಜಸ್ ಅನ್ನ ಮಾಡೋದಕ್ಕೆ ನಾವು ಅದನ್ನ ಬಳಕೆಯನ್ನ ಮಾಡ್ಕೊಳ್ತಾ ಇರ್ತೀವಿ. ಉದಾಹರಣೆ ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ದೂರದ ಪ್ರದೇಶಕ್ಕೆ ಹೋಗಿರ್ತೀವಿ, ಅಲ್ಲಿ ಕಾರ್ ಕೆಟ್ಟೋಗ್ಬಿಟ್ಟಿರತ್ತೆ ಅಥವಾ ಇನ್ನೇನೋ ಒಂದು ಸಮಸ್ಯೆ ಆಗಿರತ್ತೆ ಅಂತ ಹೇಳಿದ್ರೆ, ಅಂತ ಸಂದರ್ಭಗಳಲ್ಲಿ ನಾವು ಮೊಬೈಲ್ ಫೋನ್ಗಳನ್ನ ನಾವು ಬಳಕೆಯನ್ನ ಮಾಡ್ಕೊಳ್ತೀವಿ. ಹಾಗೇನೆ ಅಪಘಾತದ ಸ್ಥಳಗಳಲ್ಲಿ ಎಮರ್ಜೆನ್ಸಿ ಸರ್ವಿಸಸ್, ಅಪಘಾತದ ಸ್ಥಳಗಳಲ್ಲಿ ಏನಾಗುತ್ತೆ, ತುರ್ತು ಸೇವೆಗಳನ್ನ ನಾವು ಪಡ್ಕೊಳ್ಳೋದಕ್ಕೋಸ್ಕರ ಅಲ್ವಾ, ಅದಕ್ಕೋಸ್ಕರ ನಾವು ಮೊಬೈಲ್ಗಳನ್ನ ಇಲ್ಲಿ ಬಳಕೆ ಮಾಡ್ಕೊಳ್ತಾ ಇದೀವಿ. ಹಾಗೇನೆ ಇದಲ್ಲದೆ ಮೋರ್ ಓವರ್ ದಿನದ ಪ್ರತಿ ನಿಮಿಷ ಕೂಡ ಸುಲಭವಾಗಿ ಸಂಪರ್ಕಿಸಬಹುದಾಗಿರುತ್ತೆ ಮೊಬೈಲ್ ಫೋನ್ಗಳನ್ನ ಅಲ್ವಾ. ಸೊ ವ್ಯಾಪಾರಸ್ಥರಾಗಿರ್ಬೋದು, ಕೆಲಸ ಮಾಡುವಂತಹ ಪೋಷಕರಾಗಿರ್ಬೋದು, ಆಯ್ತಾ. ಸೊ ಇವರೆಲ್ಲರಿಗೂ ಕೂಡ ಮೊಬೈಲ್ ಫೋನ್ಸ್ ಅನ್ನುವಂಥದ್ದು ಯೂಸ್ ಇರುತ್ತೆ. ಮಾಹಿತಿಯಿಂದ ಅಂದ್ರೆ ಮೊಬೈಲಿಂದ ಏನಾಗುತ್ತೆ, ಸಾಕಷ್ಟು ನಮ್ಗೆ ಮಾಹಿತಿ ಸಿಗುತ್ತೆ ಅಲ್ವಾ. ಎಷ್ಟೋ ಬಾರಿ ನಾವು ಎಂಟರ್ಟೈನ್ಮೆಂಟ್ಗೆ ಇವತ್ತು ಜಾಸ್ತಿ ಅದನ್ನ ಬಳಕೆ ಆಗ್ತಾ ಇದೆ ಅಲ್ವಾ. ಮನರಂಜನೆ ಆಗಿರ್ಬೋದು, ಮತ್ತೆ ಕ್ಯಾಬ್ ಅನ್ನ ಬುಕ್ ಮಾಡೋದಕ್ಕೋಸ್ಕರ, ಆಯ್ತಾ, ಮದುವೆ ಘಟಿಕೋತ್ಸವಗಳಾಗಿರ್ಬೋದು, ಆಯ್ತಾ. ಮತ್ತೆ ಇವತ್ತು ಬಿಲ್ಗಳು ಅಲ್ವಾ, ಯಾವುದೇ ರೀತಿಯ ಬಿಲ್ಸ್ಗಳನ್ನ ನಾವು ಪೇ ಮಾಡ್ಬೇಕು ಅಂತ ಹೇಳಿದ್ರೆ ನಾವು ಮೊಬೈಲ್ಗಳನ್ನ ನಾವು ಯೂಸ್ ಮಾಡ್ಕೊಳ್ತಾ ಇದೀವಿ. ಮತ್ತೆ ನಮ್ಮ ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಕೂಡ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಎವರಿ ಆಕ್ಟಿವಿಟಿ ಅಲ್ವಾ, ಪ್ರತಿಯೊಂದು ಚಟುವಟಿಕೆಗಳಲ್ಲೂ ಕೂಡ ನಾವು ಮೊಬೈಲ್ಗಳನ್ನ ನಾವು ಬಳಕೆ ಮಾಡ್ಕೊಳ್ತಾ ಇದೀವಿ. ಹಾಗಾದ್ರೆ ಒಂದು ಕಡೆ ಯೂಸ್ ಗೊತ್ತಾಗ್ತದೆ ಅಲ್ವಾ, ಅಡ್ವಾಂಟೇಜಸ್ ಏನು ಅಂತ ಗೊತ್ತಾಗ್ತದೆ. ಹಾಗಾದ್ರೆ ಮೊಬೈಲ್ ಫೋನ್ಗೆ ಕ್ರಿಟಿಸಮ್ ಇದೆ ಅಲ್ವಾ, ಅಂದ್ರೆ ಟೀಕೆಗಳಿದೆ. ಏನ್ ಟೀಕೆಗಳಿದೆ ಅಂತ ಹೇಳಿದ್ರೆ, ನಾವಿವತ್ತು 24x7 ಅಲ್ವಾ, 7 ವಾರದ 7 ದಿನಗಳಲ್ಲಿ ನಾವೇನ್ ಮಾಡ್ತಾ ಇದೀವಿ, 24 ಗಂಟೆಯೂ ಕೂಡ ಮೊಬೈಲ್ ಫೋನ್ಸ್ಗೆ ನಾವೆಲ್ಲ ಅಡಿಕ್ಟ್ ಆಗ್ಬಿಟ್ಟಿದೀವಿ ಅಲ್ವಾ. ಅದು ಒಂದು ಕ್ರಿಟಿಸಮ್ ಆಗಿದೆ. ಈಗ ಮೊಬೈಲ್ ಫೋನ್ಸ್ಗಳನ್ನ ಕಂಡುಹಿಡಿಯುವ ಮೊದಲು ಏನಾಗಿತ್ತು ಅಂತ ಹೇಳಿದ್ರೆ, ನಾವು ಕೆಲಸಕ್ಕೆ ಇಂಪಾರ್ಟೆನ್ಸ್ ಕೊಡ್ತಾ ಇದ್ವಿ ಅಲ್ವಾ. ಆದ್ರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಕೆಲಸ ಮಾಡ್ತಾ ಮಾಡ್ತಾ ಮೊಬೈಲ್ಗಳನ್ನ ನಾವು ಬಳಕೆಯನ್ನ ಮಾಡ್ಕೊಳ್ತಾ ಇದೀವಿ ಅಲ್ವಾ. ಸೊ ಅದು ಒಂದು ಕ್ರಿಟಿಸಮ್ ಅಂತ ಹೇಳ್ಬೋದು. ಹಾಗೇನೆ ಮೊಬೈಲ್ ಫೋನ್ಗಳು ಕೆಲವೊಂದು ಆರೋಗ್ಯದ ಅಪಾಯವನ್ನು ಕೂಡ ಏನ್ ಮಾಡ್ತಾ ಇದೆ, ಅದು ಉಂಟು ಮಾಡ್ತಾ ಇದೆ. ಹೆಲ್ತ್ ರಿಸ್ಕ್ನ ನಾವಿಲ್ಲಿ ನೋಡ್ಬೋದು, ಇದೊಂದು ಡೇಂಜರಸ್ ಆಗಿರುತ್ತೆ.
ಮತ್ತೆ ಜನರು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ರಸ್ತೆಗಳನ್ನ ದಾಟ್ಬೇಕಾದ್ರೆ ಅಥವಾ ಈ ಡ್ರೈವರ್ಸ್ಗಳು ಏನ್ ಮಾಡ್ತಾರೆ, ಅವರು ಮೊಬೈಲ್ ಇಟ್ಕೊಂಡ್ರೆ ಡ್ರೈವಿಂಗ್ ಮಾಡುವಂಥದ್ದು, ಆಯ್ತಾ? ಸೊ ಈ ರೀತಿ ಎಲ್ಲ ಮತ್ತೆ ಮೆಸೇಜಸ್ನ ಮಾಡುವಂಥದ್ದು, ಈ ರೀತಿ ಎಲ್ಲ ಮಾಡಿದಾಗ ಏನಾಗತ್ತೆ ಅಂತ ಹೇಳಿದ್ರೆ ಆಕ್ಸಿಡೆಂಟ್ಸ್ಗಳು ಆಗ್ತಾ ಇರತ್ತೆ, ಸಾವು ನೋವುಗಳನ್ನ ನಾವಲ್ಲಿ ನೋಡ್ಬೋದಾಗಿರತ್ತೆ. ಇದು ಒಂದು ನೆಗೆಟಿವ್ ಎಫೆಕ್ಟ್ ಅನ್ನ ನಮ್ಗೆ ಮೊಬೈಲ್ಸ್ಗಳಿಂದ ನಾವು ನೋಡ್ಬೋದಾಗಿರತ್ತೆ. ಎಷ್ಟೋ ಬಾರಿ ರೈಲ್ಗಳಲ್ಲಾಗಿರ್ಬೋದು, ಸಿನಿಮಾಸ್ಗಳಾಗಿರ್ಬೋದು, ಆಯ್ತಾ, ಸಾರ್ವಜನಿಕ ಸ್ಥಳಗಳಾಗಿರ್ಬೋದು, ಅಲ್ಲೆಲ್ಲ ನಾವು ಕಿರಿಕಿರಿ ಉಂಟು ಮಾಡುವಂತಹ ರಿಂಗ್ ಟೋನ್ಸ್ಗಳನ್ನ ನಾವು ಹಾಕೊಳ್ತಾ ಇರ್ತೀವಿ. ಅದೊಂದು ನಾಯ್ಸ್ ಪೊಲ್ಯೂಷನ್ನ ಮಾಡ್ತಾ ಇರತ್ತೆ ಅಲ್ವಾ? ಸೊ ಅದು ಒಂದು ಪ್ರಾಬ್ಲಮ್ಸ್ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಒಟ್ಟಾರೆಯಾಗಿ ಟು ಸಮ್ ಅಪ್ ಅಲ್ವಾ, ಕನ್ಕ್ಲೂಷನ್ಸ್ನ ಕೊಡ್ಬೇಕು. ನಾವು ಹೇಗೆ ಒಂದು ಪ್ರಬಂಧ ಬರಿಬೇಕಾದ್ರೆ ಇಂಟ್ರಡಕ್ಷನ್ಸ್ನ ನಾವು ಕೊಡ್ತೀವೋ ಅದೇ ತರ ಆ ಒಂದು ಪ್ರಬಂಧದ ಒಂದು ಕೊನೆ ಭಾಗದಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ಕನ್ಕ್ಲೂಷನ್ಸ್ನ ನಾವು ಕೊಡ್ಬೇಕಾಗತ್ತೆ. ಸೊ ಇಲ್ಲಿ ನಾವು ನೋಡೋ ಹಾಗಿದ್ರೆ ಈಗ ಕೆಲವೊಂದು ಸ್ಪಷ್ಟವಾದ ವಿಷಯಗಳನ್ನ ನಾವು ಮೊಬೈಲ್ ಫೋನ್ಗಳಲ್ಲಿ ನಾವು ನೋಡ್ತಾ ಹೋಗ್ತೀವಿ ಅಲ್ವಾ. ಒಂದು mobile phone ಅಂತ ನಾವು ತಗೊಂಡಾಗ ಅಲ್ಲಿ ಅಡ್ವಾಂಟೇಜಸ್ ಕೂಡ ಇರುತ್ತೆ, ಹಾಗೇನೆ ಡಿಸ್ಅಡ್ವಾಂಟೇಜಸ್ ಕೂಡ ಇರುತ್ತೆ ಅಲ್ವಾ. ಸೊ ಮೊಬೈಲ್ ಫೋನ್ಸ್ಗಳಲ್ಲೂ ಕೂಡ ಡ್ರಾಬ್ಯಾಕ್ಸ್ ಇದೆ ಅಲ್ವಾ, ನ್ಯೂನತೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಅದಕ್ಕೂ ಜೊತೆಯಾಗಿ ಏನಾಗ್ತಾ ಇದೆ, ಅಲ್ಲಿ ಎಫಿಷಿಯನ್ಸಿ ಇದೆ ಅಲ್ವಾ, ಒಂದು ಸಾಮರ್ಥ್ಯ ಅನ್ನುವಂಥದ್ದನ್ನ ನೋಡ್ತಾ ಹೋಗ್ತೀವಿ. ಮತ್ತೆ ಪೋರ್ಟಾಬಿಲಿಟಿ, ಮಲ್ಟಿ ಫಂಕ್ಷನಲ್ ಎಬಿಲಿಟೀಸ್ನ ನಾವಲ್ಲಿ ನೋಡ್ಬೋದಾಗಿರತ್ತೆ. ಅಂದ್ರೆ ಇಲ್ಲಿ ಬಹುಕ್ರಿಯಾತ್ಮಕ ಸಾಮರ್ಥ್ಯಗಳನ್ನ ನಾವು ನೋಡ್ಬೋದು. ಅಂದ್ರೆ ಈ ಮೊಬೈಲ್ ಫೋನಲ್ಲಿ ಇರುವಂತಹ ಅಡ್ವಾಂಟೇಜಸ್ನ ನಾವು ಕರೆಕ್ಟಾಗಿ ಫಾಲೋ ಅಪ್ ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ ಮೊಬೈಲ್ ಫೋನಿಂದ ನಾವೇನ್ ಮಾಡ್ಬೋದು, ಅನುಕೂಲಗಳನ್ನ ನಾವು ಪಡ್ಕೋಬೋದಾಗಿರತ್ತೆ ಅಲ್ವಾ. ಪ್ಲಸ್ ಪಾಯಿಂಟ್ಸ್ಗಳನ್ನ ನಾವಲ್ಲಿ ಯೂಸ್ ಮಾಡಬೇಕು ಅನ್ನುವಂತಹ ಒಂದು ಸಮಪ್ನ ನಾವಿಲ್ಲಿ ತಗೊಳ್ತಾ ಇದೀವಿ. ನಾವು ಪ್ರಬಂಧವನ್ನ ಬರಿಬೇಕಾದ್ರೆ ಈ ರೀತಿ ಟು ಸಮ್ ಅಪ್ ಆಗಿರ್ಬೋದು, ಅಥವಾ ನಾವು ಬರೆಯುವಂಥ ಪ್ಯಾರಾಗ್ರಾಫ್ಸ್ಗಳಲ್ಲಿ ಯಾವುದಾದ್ರೂ ಇಂಪಾರ್ಟೆಂಟ್ ಪಾಯಿಂಟ್ ಇದೆ ಅಂತ ಹೇಳಿದ್ರೆ ಅದನ್ನ ಅಂಡರ್ಲೈನ್ ಮಾಡಬೇಕಾಗತ್ತೆ. ಫ್ರೆಂಡ್ಸ್, ಇದಿಷ್ಟು ಈ ವಿಷಯಕ್ಕೆ ಸಂಬಂಧಪಟ್ಟಂತ ಮಾಹಿತಿಯಾಗಿರುತ್ತೆ. Information related this essay. If you not subscribe my channel, please subscribe, like and share also. Thanks for watching.